ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್, ಶುಭೋದಯ. ಎಲ್ಲರೂ ನಿನ್ನೆ ಒಂದು ಸಣ್ಣ ವಿಡಿಯೋ ಹಾಕಿದ್ದೆ, ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಬಂದೈತಿ. ಕೆಲವೊಂದಿಷ್ಟು ಪೇರೆಂಟ್ಸ್ ಸೂಪರ್ ಅಂತಲೂ ಕಳ್ಸ್ಯಾರ, ಕೆಲವೊಂದಿಷ್ಟು ಪೇರೆಂಟ್ಸು ನಾವು ಕಲೀಲಾರ್ದವರು ಕಲಿಬೋದು ಸರ್ ಅಂತ ಕಳ್ಸ್ಯಾರ. ಹೌದು, ಕಲೀಲಾರ್ದು ಕಲಿಬೋದು ಅಂತಲ್ಲ, ನಾವು ಕಲ್ತಿರ್ತೇವೆ, ಎಲ್ಲವನ್ನು ಮರ್ತಿರ್ತೇವೆ. ನಮ್ಮದು ಫ್ಯಾಮಿಲಿ ಮತ್ತು ಅದು ಇದು ವರ್ಕ್ ಪ್ರೆಷರು, ಇದರಿಂದ ನಾವು ಎಲ್ಲವನ್ನು ಕಲ್ತಿರ್ತೇವೆ. ನಮ್ಗೆ ನೆನಪಿರ್ತೈತಿ, ಅಕ್ಷರ ನೋಡಿದ ತಕ್ಷಣ ನೆನಪಾಗ್ತೈತಿ. ಸೊ ಹಾಗಾಗಿ ನಾನೀಗ ನಾವು ಸಣ್ಣವರಿದ್ದಾಗ ರಾತ್ರಿ ಪಾಠಶಾಲೆ ಅಂತ ತೆಗಿತಿದ್ರು. ಹಾಗೆ ಈಗ ನಾವು ಏನು ಮಾಡೋಣ, ಮಕ್ಕಳ ಜೊತೆಗೆ ಪಾಠಶಾಲೆ ಅಂಥೇಳಿ ನಾವು ಅ ಆ ಇ ಕಲಿಯೋಣ, ಮಕ್ಳಿಗೂ ಅ ಆ ಇ ಕಲ್ಸೋಣ. ಎಕ್ಸಾಂಪಲ್, ಈಗ ಮಕ್ಕಳು ಕೆಲವೊಂದಿಷ್ಟು ಮಕ್ಳು ಹೆಂಗದಾರ ಅಂತಂದ್ರೆ, ನಾ ಕಂಡಂತ ಐದನೇತ್ತ, ಆರನೇತ್ತ, ಏಳನೇತ್ತ ಮಕ್ಕಳಿಗೂ ಸಹಿತ ಅ ಆ ಇ ಬರೋಂಗಿಲ್ಲ, ABCD ಬರೋಂಗಿಲ್ಲ. ನಾವು ಲಿಟ್ರಸಿ ಕ್ಲಾಸ್ ಅಂಥೇಳಿ ಮಾಡ್ಕೊಂಡು ಅವರಿಗೆ ಅ ಆ ಇಂದ ಹೊಂಟೇವಿ. ಎಲ್ಲವನ್ನೂ ಕಲಿಸ್ಬೇಕಲ್ಲ ಮಕ್ಕಳಿಗೆ, ಹಾಗಾಗಿ ಅವ್ರಿಗೆ ನಾವು ಲಿಟ್ರಸಿ ಕ್ಲಾಸ್ ಅಂತ ಹೊಂಟೇವಿ. ಅದನ್ನು ಒಂದು ಸಣ್ಣದಾಗಿ ಪ್ರಯತ್ನ ಮಾಡಾಕತ್ತೇವಿ, ಬದಲಾವಣೆಗಳು ಕಾಣಕತ್ತವು ನಮ್ಮ ಸ್ಕೂಲ್ ಒಳಗೆ. ಸೊ ಹಾಗಾಗಿ ಇದೊಂದು ಸಣ್ಣ ಪ್ರಯತ್ನ ನನ್ನ ಕಡೆಯಿಂದ. ನಾನು ಈಗ ಅ ಆ ಇಂದ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡೀನಿ. ಆ್ಯಕ್ಚುಲಿ ಹೆಂಗೆ ಹೇಳ್ಬೇಕಂತ ಗೊತ್ತಾಗಲ್ದು. ಈಗ ಎಜುಕೇಷನ್ ಇಷ್ಟು ಫಾಸ್ಟ್ ಐತೆ, ಇಷ್ಟು ಫಾಸ್ಟ್ ಇದ್ದರೂ ಕೆಲವೊಂದಿಷ್ಟು ನಮ್ಮ ಮಕ್ಕಳು ಇಷ್ಟು ದಡ್ಡ ಅದಾರ. ಸೊ ಹಾಗಾಗಿ ಒಂದಿಷ್ಟು ಪ್ರಯತ್ನ, ಹೊಸ ಹೊಸ ಪ್ರಯತ್ನ ಮಾಡಾಕತ್ತೀವಿ. ನೋಡೋಣ ಏನೇನು ಆಗ್ತೈತಿ, ನಾವು ಎಷ್ಟು ಕಲಿತೀವಿ, ಮಕ್ಳು ಎಷ್ಟು ಕಲಿತಾರೆ ಅಂಥೇಳಿ. ನೋಡಿರಿ ನಮ್ಮ ಮಕ್ಳು ಆಲ್ರೆಡಿ, ನೋಡಿರಿ ನಮ್ಮ ಮಕ್ಳು ಅಲ್ಲೇ 5:30ಗೆ ಎದ್ದು ವಾರ್ಮಪ್ ಗಿರ್ಮಪ್ ಮಾಡಿ ಈಗ 9 ಗಂಟೆ ಮಟ್ಟ ಈ ಥರ ಅಡ್ಡಾಡ್ಕೋತ ವರ್ಕ್ ಮಾಡ್ತಾರೆ. ಈಗ ಮೊದಲನೇದಾಗಿ ನಾವೇನು ಮಾಡೋಣಪ್ಪ ಅಂತಂದರೆ ಅ ಆ ಇ ಸ್ಟಾರ್ಟ್ ಮಾಡ್ಕೋಣ. ಅ ಆ ಇಯನ್ನು ಸ್ಟಾರ್ಟ್ ಮಾಡಿಕೊಂಡು ಅ ಇಂದ ಕ್ಷಜ್ಞವರೆಗೂ ನಾವು ಬರ್ಕೊಳ್ಳೋಣ. ಬರ್ಕೊಂಡು ಅದನ್ನು ನೀಟಾಗಿ ಬರ್ಕೊಂಡು ಒಂದು ಸೈಡ್ ಇಟ್ಕೊಳ್ಳೋಣ. ಅ ಆ ಇ ಈ ಉ ಊ ರು A A I O ಓ ಔ ಅಂ ಅಹ ಹಿಂಗೇನದಾವಲ್ಲ ಇವನ್ನೆಲ್ಲವನ್ನು ಬರ್ಕೊಂಡು ಖ ಖ ಘ ಘ ಞ ಚ ಚ ಝ ಝ ಞ ಠ ಠ ಢ ಢ ಣ ಥ ಥ ಧ ಧ ನ ಪ ಫ ಭ ಭ ಮ ಯ ರ ಲ ವ ಶ ಷ ಸ ಹ ಳ ಕ್ಷ ಜ್ಞ ಈ ಥರ ಇವನ್ನೆಲ್ಲ ಬರ್ಕೊಂಡು ಇದ್ರೊಳಗೆ ಮೊದಲು ಮಕ್ಕಳಿಗೆ ಪರ್ಫೆಕ್ಟ್ ಮಾಡ್ಸೋಣ. ಪರ್ಫೆಕ್ಟ್ ಮೀನ್ಸು ಬರೆದು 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 ತೆಗಿಬೇಕು ಅವ್ರು. ಅವ್ರಿಗೆ ಬೇಸ್ರ ಆಗೈತೆ ಅಂದ್ರೆ ಬಿಡಬಾರ್ದ್ರಿ, ಬರ್ಸ್ರಿ. ಇದನ್ನು 2 ದಿವಸ ಮಾಡಿರಿ, 3 ದಿವಸ ಮಾಡಿರಿ, ಒಂದು ವಾರ ಮಾಡಿರಿ. ಇದಾದ ಮೇಲೆ ಇದ್ರೊಳಗೆ 2 ಅಕ್ಷರದಿಂದ ಶಬ್ದ ತಗೊಳ್ರಿ. ಹೆಂಗೆ ಈಗ ಅ ಆತ, ಅ ಆದಮೇಲೆ ಏನು ಮಾಡ್ತೇವೆ ನಾವು? ಎರಡು ಅಕ್ಷರನ ಹೆಂಗೆ ಇದ್ರೊಳಗೆ ರಥ ಅಂತ ಬರ್ತೈತಿ. ಇದು ಒಂದು ಚಾರ್ಟ್ ಮಾಡ್ಕೊಂಡ ಮೇಲೆ ನಾವು ನೆಕ್ಸ್ಟ್ ಏನು ಮಾಡ್ಬೇಕಪ್ಪ ಅಂತಂದರೆ, ಒಂದು ಎರಡು ಅಕ್ಷರದ ಒಂದು ಶಬ್ದ ಕಲಿಸ್ಬೇಕು ಮಕ್ಕಳಿಗೆ. ಮಕ್ಕಳಿಗೂ ಕಲಿಸ್ಬೇಕು, ನಾವು ಕಲಿಬೇಕು. ಹೆಂಗೆ? ಈಗ ನಾವು ಒಂದು ನೋಟ್ ಮಾಡ್ಕೊಂಡೀನಿ, ಸಿಂಪಲ್ಲಾಗಿ ನೋಟ್ ಮಾಡ್ಕೊಂಡೀನಿ, ನೀವು ಅದೇ ಥರ ಮಾಡ್ಕೊಂಡು ಹೋಗ್ರಿ. ಈತ, ಊಟ, ಉಡ, ಏತ, ಓಟ, ಖಗ, ಚಟ, ಜಳ, ಝಳ, ದನ, ಧನ, ನಗರ, ನಳ, ಲವ, ಸರ, ಮಲ. ಮಲ ಅಂತಂದ್ರೆ it's means ಮಲಮೂತ್ರ, ಅದು ಅಂದ್ರೆ ನಿಮ್ಗೆ ಗೊತ್ತಾಕತಿ. ಈ ಥರ ಎರಡು ಅಕ್ಷರದ ನಾವು ಪರ್ಫೆಕ್ಟ್ ಆದಮೇಲೆ ಇನ್ನೂ ಇನ್ನೂ ಅನೇಕ ಹುಡ್ತಾವೆ ಇದ್ರೊಳಗೆ. ನೀವು ಮನ್ಯಾಗ ಕೂತ್ಕೊಂಡು ಸ್ವಲ್ಪ ಸ್ಟಡಿ ಮಾಡಿ ಮಕ್ಕಳಿಗೆ ಈ ರೀತಿ ಒಂದು ಸ್ವಲ್ಪ ಕಲಿಸಿದ್ರಿ ಅಂತಂದ್ರೆ ಅದು ಆಟೋಮೆಟಿಕ್ಲಿ ಮಕ್ಕಳು ಚೇಂಜ್ ಆಗ್ತಾರೆ, ನಾವು ಚೇಂಜ್ ಆಗ್ತೀವಿ. ಇದರಿಂದ ಏನಾಗ್ತೈತೆ ಅಂದರೆ, ಈಗ ನೆಕ್ಸ್ಟ್ ಏನು ಮಾಡ್ಬೇಕು ನೀವು? ಇದನ್ನ ಬರ್ಯಾಕತ್ತ ಅಂತಂದ್ರೆ 2-3 ದಿವಸ ಕಲಿತಾರೆ ಮಕ್ಕಳು. ಆ್ಯಕ್ಚುಲಿ ಈಗಿನ ಮಕ್ಕಳು ಶಾಣೆನೂ ಅದಾವು. ಅದನ್ನು ನಾವು ಅವ್ರಿಗೆ ಸರಿಯಾಗಿ ಟೈಮ್ ಕೊಡಾಕತ್ತಿಲ್ಲ. ಪೇರೆಂಟ್ಸ್ ಆಗಲಿ ಸ್ವಲ್ಪ ಅವರಿಗೆ ನಾವು ಟೈಮ್ ಕೊಡಾಕತ್ತಿಲ್ಲ. ಆ್ಯಕ್ಚುಲಿ ಟೀಚರ್ಸ್ ಎಷ್ಟು ಹೇಳ್ತಾರೆ ಅದು 50% ಆದ್ರೆ, ಪೇರೆಂಟ್ಸು ಅಷ್ಟೇ ನಾವು ಮನ್ಯಾಗ ಕಲಿಸ್ಬೇಕು ಮಕ್ಕಳಿಗೆ. ಇಷ್ಟಾದ ಮೇಲೆ ನೀವೇನು ಮಾಡಿರಿ, ಇದನ್ನೆಲ್ಲ ಕಲ್ತ ಮೇಲೆ ಎರಡು ಅಕ್ಷರದ ಸಪ್ರೇಟ್ ಬರೆದ ಮೇಲೆ ಅವ್ರಿಗೆ ಪೇಪರ್ ಓದಕ್ಕೆ ಹಚ್ಚಿರಿ, ಇಲ್ಲ ಬುಕ್ ಓದಕ್ಕೆ ಹಚ್ಚಿರಿ. ಬುಕ್ ಓದೋಕ್ಕಿಂತ ಪೇಪರ್ ಓದ್ಸಕ್ಕೆ ಹಚ್ಚಿರಿ. ಚಿತ್ರ ನೋಡ್ತಿರ್ತಾರೆ ಅವರು, ಅದರೊಳಗೆ ಎರಡೆರಡು ಅಕ್ಷರನೂ ಭಾಳ ಇರ್ತವೆ. ಈಗ ಪುಸ್ತಕ ಕೊಟ್ಟರ್ಕ್ಲೆ ಮತ್ತೇನು ಆಗ್ತೈತೆ ಅವ್ರದ್ದು, ಏನೋ ಬರೀ ಓದಿಸ್ತಾರೆ ನನಗೆ, ಬರೀ ಓದಿಸ್ತಾರೆ ಅಂತಾರೆ. ಸುಮ್ಮನೆ ಪೇಪರ್ ಕೊಟ್ಟು ಕುಂದಿಸ್ರಿ ಅವ್ರಿಗೆ. ಪುಸ್ತಕಕ್ಕಿಂತ ಪೇಪರ್ ಕೊಡಿರಿ. ಪೇಪರ್ ಕೊಟ್ಟು ನೋಡಿರಿ, ಮಕ್ಳು ಅದ್ರಾಗ ಓದಕ್ಕೆ ಚಾಲೂ ಮಾಡ್ತಾರೆ, ಚಿತ್ರ ನೋಡೋಕೆ ಚಾಲೂ ಮಾಡ್ತಾರೆ, ಓದಕ್ಕೆ ಚಾಲೂ ಮಾಡ್ತಾರೆ. ಇದೊಂದು ಸಣ್ಣ ಟ್ರಿಕ್. ನೆಕ್ಸ್ಟ್ ಇದೆಲ್ಲ ಆ ಓದಕತ್ತ ಮೇಲೆ ನಿಮ್ಗೆ ಗೊತ್ತಾಗ್ತೈತಿ. ಆವಾಗ ನೀವು ಕ ಕಾ ಕಿ ಕಿಗೆ ಹೋಗ್ರಿ. ಕ ಕಾ ಕಿ ಕಿಗೆ ಹೋದ್ಮೇಲೆ ಕ ಕಾ ಕಿ ಕಿ ಒಂದೇ ಬಳ್ಳಿ ಸಾಕು. ನೆಕ್ಸ್ಟ್ ಅದ್ರೊಳಗೆ ಎರಡು ಅಕ್ಷರ ಹುಡುಕ್ರಿ, ಅದ್ರಾಗ ಸಿಗ್ತಾವೆ, ಅದ್ರಾಗ ಎರಡು ಅಕ್ಷರ ಹುಡುಕ್ರಿ. ಇದೇ ಥರ ಮಾಡ್ಕೊಂತ ಹೋಗ್ರಿ. ನಾನು ಕ ಕಾ ಕಿ ಕಿಯಿಂದ ಒಂದು ಇದ್ರ ಮಟನೂ ನಾನು ನಾಳೆ ನಿಮ್ಗೆ ಅದನ್ನೂ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಇದನ್ನು ಫಾಲೋ ಮಾಡ್ಕೊತ ಹೋದ್ರೆ ರಾತ್ರಿ ಸಾಲಿ ಹೆಂಗೆ ಹಂಗೆ ನಮ್ಮದು ಇದೊಂದು ಸಾಲಿ ಆಗ್ತೈತಿ.